ಸಾಹಿತ್ಯಕ್ಕೆ ಒಂದು ರೀತಿಯಲ್ಲಿ ಇಡೀ ಒಟ್ಟಾರೆ ಸಾಹಿತ್ಯ ರಂಗಕ್ಕೆ ಸಾಕಷ್ಟು ಪ್ರೋತ್ಸಾಹ ಬೇಕು, ಮೀಸಲಾತಿ ಬೇಕು. ಅಯ್ಯೋ, ನಮ್ಮ ಪುಸ್ತಕ ಮಾರಾಟ ಮಾಡೋದೇ ಕೊಟ್ಕೊಳ್ತಾ ಇಲ್ಲ ಸರ್ಕಾರದವ್ರು. ಆಗ್ಲೇ ನಾಲ್ಕು ವರ್ಷ ಆಯ್ತು, ಇನ್ನೂ ಪುಸ್ತಕಗಳನ್ನ ತಗೊಳ್ತಾ ಇಲ್ಲ ಯಾವ ಗ್ರಂಥಾಲಯಕ್ಕೂ. ಅದನ್ನೆಲ್ಲ ನಿಲ್ಲಿಸ್ಬಿಡ್ಬೇಕು, ಅದರಿಂದ ಏನು ಉಪಯೋಗ ಇಲ್ಲ ಅಂತೆಲ್ಲ ಮಾತುಗಳು ಬರ್ತಾ ಇದೆ ಅಂತೆ. ಇನ್ನು ನೀನು ಇದು ಹೇಳ್ತಾ ಇದೀಯಾ ಮೀಸಲಾತಿ ಅಂದ್ರೆ ಯಾವ ರೀತಿ ಆಗುತ್ತೋ ನನಗಂತೂ ಗೊತ್ತಿಲ್ಲಪ್ಪ. ಸೊ ಎನಿವೆ, ಸೊ ಅದು ಒಂದು ಇಷ್ಟ್ ಸಾಕು ಸಾಹಿತ್ಯದ ಸಂಗತಿಗಳು. ಒಂದೆರಡು ಪರ್ಸನಲ್ ಇದು ನಿಮ್ ಕುಟುಂಬದ ಬಗ್ಗೆ ಹೇಳಿ, ಯಾರೆಲ್ಲ ಇದ್ದೀರಾ ನೀವು, ಏನು ಇಂತು ಏನು ಗೊತ್ತಿರಲ್ಲ ನಮಗೆ. ಎಷ್ಟೋ ಜನ ಓದುಗರಿಗೆ ನಿಮ್ಮ ಕುಟುಂಬದ ಪರಿಚಯನೇ ಇರಲ್ಲ. ಒಂದ್ ಸ್ವಲ್ಪ ಕುಟುಂಬದ ಬಗ್ಗೆ, ನಿಮ್ ಬದುಕಿನ ಬಗ್ಗೆ ಮಾತಾಡಿ.
ನಮ್ಮ ಊರು ಚಿಂತಾಮಣಿ ಪಕ್ಕದಲ್ಲಿ ಒಂದು ಸಣ್ಣ ಹಳ್ಳಿ.
ಹಿಂಗ ಹ್ಮ್ ಹ್ಮ್ ಹತ್ರ ಇಟ್ಕೊ.
ಆಫ್ ಆಗಿದೆಯಾ?
ಹ್ಮ್ ಹತ್ರ ಇಟ್ಕೊ.
ಒಂದು ಸಣ್ಣ ಹಳ್ಳಿ, ಚಿಂತಾಮಣಿಯಿಂದ ಒಂದು ಒಂದು ಆರೇಳು ಕಿಲೋಮೀಟ್ರ್ ದೂರದ ಒಂದು ಸಣ್ಣ ಹಳ್ಳಿ ಚೀಮನಹಳ್ಳಿ ಅಂತ. ಅಪ್ಪ ಅಮ್ಮ ಈಗಲೂ ಅಲ್ಲೇ ಇದ್ದಾರೆ.
ಹ್ಮ್
ಒಂದು ಮಾವಿನ ತೋಪಿದೆ, ಅಪ್ಪ ಮಾವಿನ ತೋಪು ನೋಡ್ಕೊಂಡಿರ್ತಾರೆ, ಅಪ್ಪ ಅಮ್ಮ ಅಲ್ಲೇ ಇದ್ದಾರೆ.
ಹ್ಮ್
ನಾವು ಮೂರು ಜನ ಮಕ್ಕಳು ನಮ್ಮ ತಂದೆ ತಾಯಿಗೆ, ನಾನು, ಅಕ್ಕ, ತಮ್ಮ, ಮೂರು ಇಲ್ಲೇ ಬೆಂಗಳೂರು ಬಂದುಬಿಟ್ಟಿದ್ದೀವಿ.
ಹ್ಮ್ ಹ್ಮ್
ಸೊ ನನ್ನ ಹೆಂಡತಿ ಬಂದುಬಿಟ್ಟು ಅವಳು ಡೆಂಟಿಸ್ಟು ಡೆಂಟಿಸ್ಟ್ ಅವಳು ಡೆಂಟಿಸ್ಟು.
ಡೆಂಟಿಸ್ಟ್
ಮಗ ಈಗ ಫಸ್ಟ್ ಪಿ ಯು ಸಿಗೆ ಹೋಗ್ತಾ ಇದ್ದಾನೆ, ದೊಡ್ಡವನು. ಸಣ್ಣವನು, ದೊಡ್ಡವನ ಹೆಸರು ಅನಿಕೇತ್, ಸಣ್ಣವನು ನಿತಿನ್ ಅಂತ, ಅವನೀಗ ಏಳನೇ ಕ್ಲಾಸ್ಗೆ ಹೋಗ್ತಾ ಇದ್ದಾನೆ.
ಏಳನೇ ಕ್ಲಾಸಲ್ಲಿ. ದತ್ತ
ಹಾಂ, ನಾನು ಚಿಕ್ಕಮಗಳೂರು. ಆ್ಯಕ್ಚುಲಿ ಚಿಕ್ಕ ಚಿಕ್ಕಮಗಳೂರು ಹತ್ತಿರ ಒಂದು ಹಳ್ಳಿ ಮಂಡಲಮನೆ.
ಕೆಳಾಕ್ಕೊಳ್ಳ ಇದನ್ನ.
ನಾನು ಅಲ್ಲಿಯವನು. ಅದು ತೇಜಸ್ವಿಯವ್ರ ಊರಿಗೆ ಹತ್ರ ಬರುತ್ತೆ. ಆದರೆ ನಮ್ಮ ನಮ್ಮ ತಂದೆ ಹಿಂದೆ ಉದ್ಯೋಗಕ್ಕೋಸ್ಕರ ವಲಸೆ ಆಯ್ತಲ್ಲ ಆ ಜನ್ರೇಷನಲ್ಲಿ, ಅದರ ಪಾರ್ಟ್ ಅವರು. ಅಂದರೆ ಅವರು ಚಿಕ್ಕಮಗಳೂರಿಗೆ ಬಂದು ನೆಲೆಸಿದ್ರು. ಟೀಚರ್ ಆಗಿದ್ದರು. ಬಡತನದಲ್ಲೇ ಬಿಟ್ಟರು. ಅಂದರೆ ಒಬ್ಬ ನಮ್ಮ ಟೀಚರ್, ಸ್ಕೂಲ್ ಟೀಚರು, ಅದರ ಮನೆಯಲ್ಲಿ ಮನೆ ಪ್ರತಿ ಮಕ್ಕಳಿದ್ರು. ಯಾಕಂದರೆ ನನ್ನ ದೊಡ್ಡಪ್ಪಂದ್ರೆಲ್ಲ ಊರಲ್ಲಿದ್ದರು, ಹಳ್ಳಿಲಿದ್ದರು, ಅವ್ರ ಮಕ್ಕಳೆಲ್ಲ ನಮ್ಮ ಮನೇಲೇ ಇದ್ದರು. ಹಾಗೆ ತುಂಬ ಕುಟುಂಬದಲ್ಲಿ ಬೆಳೆದವನು ನಾನು, ಯಾವುದಕ್ಕೂ ಕಮ್ಮಿ ಆಗಲಿಲ್ಲ. ಮತ್ತು ಇಂಜಿನಿಯರಿಂಗ್ ಓದಿದೆ. ಆಮೇಲೆ ಇಲ್ಲಿ ಇಲ್ಲಿ ಕೆ ಜಿ ಎಫ್, ಮುಂಬೈ ಮತ್ತು ಪುಣೆ, ಬೆಂಗಳೂರೆಲ್ಲ ಕೆಲಸ ಮಾಡಿ ನಾನು ಅಮೇರಿಕಾಕ್ಕೆ ಹೋಗಿದ್ದೆ. ನನ್ನ ಪತ್ನಿ ಮೈಸೂರವಳು, ಆದರೆ ಅವಳು ಬೆಳೆದಿದ್ದು ಸಕಲೇಶ್ಪುರ, ಹಾಗಾಗಿ ಅವಳು ಮಲೆನಾಡೋಳೆ. ನನಗಿಬ್ಬರು ಮಕ್ಕಳು. ದೊಡ್ಡವನು ಈಗ ಅಮೆರಿಕದ ಯೇಲ್ ಯೂನಿವರ್ಸಿಟಿನಲ್ಲಿ ಪಿ ಎಚ್ ಡಿ ಮಾಡ್ತಾನೆ ಆಸ್ಟ್ರೋಫಿಸಿಕ್ಸಲ್ಲಿ.
ಹ್ಮ್
ಚಿಕ್ಕವನು ನಮ್ಮ ಜೊತೆನೇ ಇದ್ದಾನೆ. ಅವನು is a person with some special needs. ಅವನು ನನ್ನ ಜೊತೆ ನಮ್ಮ ಜೊತೆ ಆರ್ಟಿಸ್ಟಿಕ್ ಅವನು.
ಹ್ಮ್
ನನ್ನ ಹೆಂಡತಿ ಅವಳು ಪೇಂಟರ್ ಕೂಡ. ನನ್ನ ಎರಡು ಪುಸ್ತಕಗಳಿಗೆ ಮುಖಪುಟನ ಅವಳೇ ಮಾಡಿದ್ದಾಳೆ.
ಹಾಂ ಹೌದು. ಯಾ ಪೂರ್ವ ಪಶ್ಚಿಮದ ಮುಖಪುಟ ಅವ್ರ ಹೆಂಡತಿ ರೂಪ ಮಾಡಿದ್ದು, ಅದನ್ನೇ ಬಳಸಿ ನಾವು ಮುಖಪುಟ ಮಾಡಿದ್ದೀವಿ. ತುಂಬಾ ಒಳ್ಳೆ ಆರ್ಟಿಸ್ಟ್ ಅವ್ರ ಹೆಂಡತಿ.
ಸರ್ಪಗಳನ್ನು ಒಳ್ಳೆ ಮುಖಪುಟ ಮಾಡಿದ್ದು.
ಸಾಕು, ಬೇಕಾದಷ್ಟಾಯಿತು. ತುಂಬ thanks. But ಏನಂದರೆ ಕಡೆದೊಂದು ಪ್ರಶ್ನೆ, ಆಮೇಲೆ ಪ್ರೇಕ್ಷಕರಿಗೆ ಇದು ಮಾಡಿಬಿಡೋಣ, ಒಬ್ಬ ಓದುಗರು ಕೇಳಿ ಪ್ರಶ್ನೆಗಳು. ಏನಂದರೆ, ಯಾವ ತರಹದ ಪುಸ್ತಕಗಳ ನೀವು ಓದ್ತೀರಾ, ಯಾವ ಥರದ ಪುಸ್ತಕಗಳು ಓದ್ತಾ ಇರಬೇಕು ಅಂತ ಅನಿಸುತ್ತೆ? ಓಕೆ, ನಿಮ್ಮ ಆ ಓದಿನ ಸಂಗತಿಗಳ ಬಗ್ಗೆ ಹೇಳಿ. ಯಾಕೆಂದರೆ ಎಷ್ಟೋ ಜನ ಬರುವ ಬರಹದ ಆಸಕ್ತಿ ಇರೋವಂಥವ್ರು ಇರ್ತಾರಲ್ಲ, ಅವ್ರಿಗೊಂಥರ ಗೈಡ್ಲೈನ್ಸ್ ಸರ್, ಏನು ಪುಸ್ತಕಗಳು ಓದಬೇಕು ಅನ್ನುವಂಥದ್ದು. ಸೊ ಓದಿಲ್ಲದೆ ಅಂತೂ ಬರವಣಿಗೆ ಬರಲ್ಲ. ಲಾಸ್ಟ್ ಟೈಮೇ ಅದೊಂದು ಮೆಟಾಫರ್ ಮೂಲಕವಾಗಿ ನಾವು ಹೇಳ್ದಂಗೆ ಚಿದಾನಂದ ಸಾಲಿ ಯಾವಾಗಲೂ ಹೇಳ್ತಾ ಇರ್ತಾನೆ, ಈ ಇದನ್ನು ತಿರುಬೇಕಲ್ಲಕ್ಕೆ ಏನು ಬೀಸೆಕಲ್ಲು ತಿರುಬೇಕಲ್ಲಕ್ಕೆ ಮೇಲ್ ಕಾಳು ಹಾಕಿದ್ರೇ ಕೆಳಗಡೆಗೆ ಹಿಟ್ಟು ಬರೋದು, ಮೇಲ್ ಕಾಳು ಹಾಕಿದ್ರೆ ಹಿಟ್ಟು ಬರಲ್ಲ ಅಂತ.
ತಿರುವು ಕಲ್ಲು, ರಾಗಿ ಕಲ್ಲು, ಬಿಸಿ ಕಲ್ಲು, ಹ್ಞೂ ಕೆಳಗಡೆ.
ಸೊ ಅದನ್ನು ಇನ್ನೊಂದು ಲೆವೆಲ್ಲಿಗೆ ತೊಗೊಂಡು ಹೋದ್ಲು. ಸೊ ಕಾವ್ಯ ಏನು ಹೇಳಿಲ್ಲ ಅಂದರೆ, ಮೇಲೆ ನೀವು ಜೋಳದ ಕಾಳು ಹಾಕಿದ್ರೂ ಕೆಳಗಡೆಗೆ ರಾಗಿ ಹಿಟ್ಟು ಬರುವ ಶಕ್ತಿ ಸಾಹಿತ್ಯಕ್ಕಿದೆ ಅಂತ. ಓಕೆ, ಸೊ ಇನ್ನೊಂದು ಲೆವೆಲ್ಗೆ. ಸೊ ಅಂದರೆ ಈ ಓದು ಹೆಂಗಿದೆ ನಿಮ್ಮದು, ಓದಿನ ಕ್ರಮ ಯಾವುದು, ಹೇ ಎಷ್ಟು ಮಹತ್ವ ಅನ್ಸುತ್ತೆ ನಿಮಗೆ ಓದು?
ಲೇಖಕನು ಲೇಖಕನಿಗೆ ಓದು ಬಹಳ ಮುಖ್ಯನೇ. ಆದರೆ ನನ್ನ ನನ್ನ ಓದು ಬಹಳ ಸೆಲೆಕ್ಟಿವ್ ಆಗಿರುತ್ತೆ.
ಹ್ಞೂ, ಅದೇ ಬೇಕು ನನಗೆ, ಏನು ಸೆಲೆಕ್ಟಿವ್ ಅಂತ.
ಸೊ ನಮ್ಮ ಸಾರಿ ಸೆಲೆಕ್ಟಿವ್ ಆಗಿರುತ್ತೆ. ಸಾಧ್ಯ ಆದಷ್ಟು ನಮ್ಮ ಪರಂಪರೆ, ನಮ್ಮ ಹಿರಿಯರನ್ನ ಜಾಸ್ತಿ ಓದ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇರ್ತೀನಿ. ನೀವು ಕೊರಡ್ಕಲ್ ಶ್ರೀನಿವಾಸರಾವ್ ಇರ್ಬೋದು, ಕಾಸ್ನೀಸರು ಇರ್ಬೋದು,
ಹ್ಞೂ
ಎಲ್ಲರನ್ನೂ ಓದ್ತಾ ಇರ್ತೀನಿ. ನನ್ನ ನನ್ನ ಫೇವ್ರೇಟ್ ರೈಟರ್ ಅಂದರೆ ದೇವನೂರು ಮಹಾದೇವ.
ಹ್ಞೂ ಹ್ಞೂ
ಪ್ರೈಮರ್ಲಿ ದೇವನೂರು ಮಹಾದೇವ ಕಥೆಗಳು, ಒಡಲಾಳ ಅಂತೂ ನನಗೆ ಹುಚ್ಚು ಹುಚ್ಚು ಹಚ್ಚಿರುವಂಥ ಕತೆ ಸೊ ಆ ಥರ.
ಹ್ಞೂ
ಸೊ ಹಾಗಾಗಿ ಅನಂತಮೂರ್ತಿಯಿಂದ ಅನಂತಮೂರ್ತಿನೂ ಓದ್ತಾ ಇರ್ತೀನಿ. ಆಮೇಲೆ ಶಾಂತನು ದೇಸಾಯಿ,
ಹ್ಞೂ ಹ್ಞೂ
ಎಲ್ಲರನ್ನು ಎಲ್ಲರನ್ನೂ ಓದ್ತಾ ಇರ್ತೀನಿ. ಹಿಂಗಂತಾರಲ್ಲ ನಮ್ಮ
ಓಕೆ, ಅಂದರೆ ನೀ ಹೇಳಿದ್ದೆಲ್ಲ ಬಹುತೇಕ ಫಿಕ್ಷನ್ ಆಯಿತು, ಅಂದರೆ ಕಥನ ಪ್ರಕಾರ ಆಯಿತು.
ಫಿಕ್ಷನ್.
ಕಥನೇತರ ಏನು ಓದ್ತೀರಾ?
ಕಥನೇತರ ಆ್ಯಕ್ಚುಲಿ ಬಹಳ ಕಮ್ಮಿ ಓದೋದು ನಾನು. ಸ್ವಲ್ಪ ಸ್ವಲ್ಪ ಫಿಲಾಸಫಿ ಓರಿಯೆಂಟೆಡ್ ಸ್ವಲ್ಪ ಪುಸ್ತಕಗಳೇನಿದ್ರೆ ಒಂದಷ್ಟು ಓದ್ತೀನಿ.
ಹ್ಞೂ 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 ಹ್ಞೂ
ಸೊ ಅದು ಬಿಟ್ಟರೆ ಒಂದಷ್ಟು ವಿಮರ್ಶಕರ ಸಹವಾಸದಿಂದ ವಿಮರ್ಶೆನೂ ಒಂದಷ್ಟು ಓದೋಕ್ಕೆ ಶುರು ಮಾಡಿರ್ತೀನಿ.
ಹ್ಞೂ ಹ್ಞೂ ಸಹವಾಸ ದೋಷ,
ಸೊ <laughs>
ಒಳ್ಳೆಯ ಸಹವಾಸ ದೋಷ.
ಒಳ್ಳೆಯ ಸಹವಾಸ ದೋಷ.
ಹ್ಞೂ
ಸೊ ಅದು ಬಿಟ್ಟರೆ ಕಥನೇತರ ಅಂತ ಹೆಚ್ಚಿಗೆ ತೀರಾ ಹೆಚ್ಚಿಗೆ ಓದೋಕ್ಕೆ ಹೋಗಲ್ಲ.
ಕಡೆ. ಬಟ್ ತತ್ವ ನಿಮ್ಮ ಬರವಣಿಗೆಯಲ್ಲಿದೆ, ಸೊ ಅದು ಗಮನಿಸ್ಬೋದು ನಾವು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಓದ್ತಾ ಹೋದರೆ ತತ್ವದ ಸಂಗತಿಗಳು ಸಾಕಷ್ಟು ಬರುತ್ತೆ. ಫಿಲಾಸಫಿ ನಿಮ್ಮನ್ನು ತುಂಬ ಕಾಡುತ್ತೆ ಅನಿಸುತ್ತೆ. That's wonderful actually. So ಅದು ನಿಮಗೆ ಕಾಣುತ್ತೆ.
ಹೌದು, ಅಂದರೆ ಒಬ್ಬ ಒಬ್ಬ ಲೇಖಕ ರೂಪುಗೊಳ್ಳೋದೇ ಅವನು ಓದಿಲ್ಲ, ಅದರಲ್ಲಿ ಯಾವ ಅನುಮಾನವೂ ಇಲ್ಲ.
ಹ್ಞೂ
ಎಲ್ಲ ಲೇಖಕರು ಓದಿನ ಹುಚ್ಚಿನವರೇ, ಅದೊಂದು ನಾನು ಸ್ಪಷ್ಟವಾಗಿ ಹೇಳಬಲ್ಲೆ. ನಾನು ಬೆಳೆಯುವಾಗ ನನಗೆ ಪುಸ್ತಕಗಳೇ ಸಿಗ್ತಾ ಇರಲಿಲ್ಲ ಆ ಸಮಯದಲ್ಲಿ. ನಾವಿದ್ದಿದ್ದು ನಾವು ನಮ್ಮ ಊರಲ್ಲಿ, ಅಲ್ಲಿಂದ ಡಿಸ್ಟ್ರಿಕ್ಟ್ ಸೆಂಟ್ರಲ್ ಲೈಬ್ರರಿ ಅದು ಎಷ್ಟೋ ದೂರ ಇತ್ತು. ಆಗ ಅಲ್ಲಿ ಅಲ್ಲಿ ಹೋಗ್ಬೇಕು ಅಂದ್ರೆ ಕಷ್ಟ ಆಗೋದು. ಹಾಗಾಗಿ ಓದುವುದಕ್ಕೆ ಪುಸ್ತಕಗಳು ಸಿಕ್ಕಿದ್ರೆ ಬಹಳ ಖುಷಿ ಪಡೋವು.
ಹ್ಮ್
ಅದೇ ಸಮಯದಲ್ಲಿ ನಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಸುಧಾ ಮ್ಯಾಗಝಿನ್ ತರಿಸೋರು, ನಮ್ಮ ಪಕ್ಕದ ಮನೆಯಲ್ಲಿ ಮತ್ತು ಪ್ರಜಾಮತ ಅಂತ ಬರ್ತಾ ಇತ್ತು, ಅದು ತರಿಸೋರು.
ಹ್ಮ್
ಅದರಲ್ಲಿ ಯಂಡಮೂರಿ ವೀರೇಂದ್ರನಾಥ್ ಅವರ ಕಾದಂಬರಿ ಇದು ಧಾರಾವಾಹಿಗಳು ಬರೋವು.
ಹ್ಮ್ ಧಾರಾವಾಹಿ.
ಆಕ್ಚುಲಿ ನನ್ನ ಓದನ್ನ ರೂಪಿಸಿದ್ದು ಯಂಡಮೂರಿಯವರು. ಅವರು ಅವರು ಆ ಕಾಲದಲ್ಲಿ ಅಂದ್ರೆ ಎಂಬತ್ತರ ದಶಕದಲ್ಲಿ ಅವರು ಅವರ ಧಾರಾವಾಹಿಗಳು ಎಷ್ಟು ಪ್ರಸಿದ್ಧವಾಗಿದ್ವು ಅಂದ್ರೆ, ಅದು ಈ ಪುಸ್ತಕದ ಅಭಾವಕ್ಕೂ ಅದು ಬರ್ತಾ ಇದ್ದಿದ್ದಕ್ಕೂ, ನಾವು ನಾಲ್ಕೈದು ಮನೆಯವ್ರು ಸೇರಿದ್ರೆ ಬರೀ ಆ ಧಾರಾವಾಹಿ ತುಳಸಿ ತುಳಸಿ ದಳ ಅಂತೆಲ್ಲ ಬರ್ತಾ ಇತ್ತಲ್ಲ, ಅದು ಆಕ್ಚುಲಿ ಅದು ಅದೆಲ್ಲ ಓದಿದ್ಮೇಲೆ ನಾನು ಇದು ಈ ಥರ ಬರಿಬಹುದಾ, ಇಷ್ಟು ಚೆನ್ನಾಗಿ ಬರಿಬಹುದಾ ಅಂತ. ಆಕ್ಚುಲಿ ನನ್ನ ಒಂದು ಕಾದಂಬರಿ ಅನುವಾದ ಆದಾಗ ಅವ್ರಿಗೆ ನಾನು ಕಳಿಸ್ಕೊಟ್ಟಿದ್ದೆ, ಅವರಿಗೆ ತೆಲುಗಿಗೆ ಅನುವಾದ ಆದಾಗ ಅವ್ರಿಗೆ ಕಳಿಸ್ಕೊಟ್ಟೆ.
ಹ್ಮ್ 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 ಧಾರಾವಾಹಿಯ ಪತ್ರ.
ಅವ್ರ ಪಾಪ ಹಾ ತಾರಾಬಾಯಿಯ ಪತ್ರ ಅದೊಂದು ಮೆಚ್ಚಿ ನನಗೆ ಒಂದು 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 ಮೆಸೇಜ್ ಕಳಿಸಿದ್ರು ಅವ್ರು ನನಗೆ.
ಹ್ಮ್ ಹ್ಮ್
ಅವ್ರಿಗೆ ಇವತ್ತು ಅದು ಖುಷಿ ವಿಚಾರ. ಆಮೇಲೆ ನಮ್ಮನೆ ಹತ್ರ ಒಂದು ಸರ್ಕ್ಯುಲೇಟಿಂಗ್ ಲೈಬ್ರರಿ ಶುರು ಆಯಿತು.
ಹ್ಮ್
ಆ ಸರ್ಕ್ಯುಲೇಟಿಂಗ್ ಲೈಬ್ರರಿನಲ್ಲಿ ಆಗ ನನಗೆ ಅಲ್ಲಿ ಹೋಗ್ತಾ ಇದ್ದಿದ್ದೆಲ್ಲ ಬರೀ ಪತ್ತೇದಾರಿ ಕಾದಂಬರಿಗಳು ಜಾಸ್ತಿ. ಆದರೆ ಅದ್ರ ಜೊತೆಯಲ್ಲಿ ಇವರ ಅನಂತಮೂರ್ತಿ, ಭೈರಪ್ಪ, ಶಾಂತ್ ದೇಸಾಯಿಯವರು, ಶಾಂತಿನಾಥ್ ದೇಸಾಯಿಯವರು, ವೈದೇಹಿ, ದೇವರು, ಇವೆಲ್ಲ ಇವೆಲ್ಲ ಪುಸ್ತಕಗಳು ಸಿಕ್ತು ನನಗೆ. ನನ್ನ ಹೈಸ್ಕೂಲು ಮತ್ತು ಪಿ ಯು ಸಿ ದಿನಗಳಲ್ಲಿ ನಾನು ಭಾಳ ಓದಿದೆ. ಇಂಗ್ಲೀಷಿಗೆ ತೆರೆದುಕೊಂಡ ಮೇಲೆ ನಾನು ಆವಾಗ ನಾನು ಟಾಲ್ಸ್ಟಾಯ್, ಡಾಸ್ಟೋವ್ಸ್ಕಿ, ಮಿಲಾನ್ ಕುಂದೇರ ಇವುಗಳಿಗೆ ಬಂದೆ. ಹಾಗಾಗಿ ಪ್ರತಿಯೊಬ್ಬರೂ ನನ್ನ ಪ್ರಪಂಚನ ತೆಗೆದಿದ್ದಾರೆ.
ಹ್ಮ್
ಅದ್ರ ಜೊತೆಯಲ್ಲಿ ಇತ್ತೀಚೆಗಂತೂ ನೀವು ಯಾವ್ದಾದ್ರು ಪುಸ್ತಕ ರೆಕಮೆಂಡ್ ಮಾಡಿದ್ರೆ, ನೀನು ರೆಕಮೆಂಡ್ ಮಾಡಿದ್ರೆ, ಗುರುಪ್ರಸಾದ್ ಕಾಗಿನೆಲೆ ರೆಕಮೆಂಡ್ ಮಾಡಿದ್ರೆ ಇವಳನ್ನು ಓದೇ ಓದ್ತೀನಿ. ಮತ್ತು ನಿಮ್ಗಳ ಡ್ರಾಫ್ಟ್ ಅಂತೂ ಓದೇ ಓದ್ತೀನಿ.
ಹ್ಮ್ ಹ್ಮ್
ಮತ್ತೆ ಯಾರು ಈಗ ಉದಾಹರಣೆ, ನಾನು ಹೋದ ಸಲ ಒಂದು ಬುಕ್ ಬ್ರಹ್ಮದಲ್ಲಿ ನನ್ನ ಕಾದಂಬರಿ ಐದು ಕಾದಂಬರಿ ಇತ್ತು. ಪ್ರತಿ ಪ್ರತಿ ವರ್ಷ ಅದೇ ಥರ ಮಾಡ್ತಾರಲ್ಲ, ಆಗ ನನ್ನ ಕಾದಂಬರಿ ಜೊತೆ ಇರುವ ಉಳಿದ ನಾಲ್ಕು ಪುಸ್ತಕಗಳನ್ನು ನಾನು ತಂದಿಟ್ಕೊಂಡು ಓದಿದೆ. ಅಂದರೆ ಕುತೂಹಲಕ್ಕೆ, ಯಾವ ರೀತಿ ಅಂದ್ರೆ ನನ್ನ ಸಮಕಾಲೀನರು ಯಾವ ಥರ ಬರೀತಾ ಇದ್ದಾರೆ ಅಂತ. ಹಾಗಾಗಿ ನಾನು ನಿರಂತರ ಓದ್ತೀನಿ. ಮತ್ತೆ ಅದ್ರ ಜೊತೆ ನನಗೆ ನಾನ್ ಫಿಕ್ಷನ್ ಕೇಳಿದೆಯಲ್ಲ, ಸ್ವಲ್ಪ ದಿನದ ಒಂದು ಐದಾರು ವರ್ಷದ ಹಿಂದೆ ನನಗೆ ಫಿಲಾಸಫಿ ಮೇಲೆ ಬಹಳ ಆಸಕ್ತಿ ಬಂದ್ಬಿಡ್ತು. ವೆಸ್ಟರ್ನ್ ಮತ್ತು ಇಂಡಿಯನ್ ಫಿಲಾಸಫಿ ಎರಡನ್ನೂ ಒಂದು ಐದಾರು ವರ್ಷ ನಾನು ಕಂಟಿನ್ಯೂಸ್ ಆಗುತ್ತೆ. ಈಗಲೂ ನನಗೆ ಕೆಲವು ಪುಸ್ತಕಗಳು, ಉದಾಹರಣೆಗೆ ಇವರು ಮಹಾಬಲ ಸೀತಾಳಬಾವಿ ಅವರದ್ದು ಮೇಘದೂತ ಬಂತಲ್ಲ, ಬಹಳ ಆಸಕ್ತಿಯಿಂದ ಓದಿದೆ ಒಂದು ತಿಂಗಳದ್ದು.
ಹ್ಮ್ ಹ್ಮ್
ಹಾಗೆ ನನಗೆ ನನ್ನ ಆಸಕ್ತಿ ಕೆರಳಿಸುವಂಥ ಪುಸ್ತಕಗಳು ಬಂದರೆ ಓದೇ.
ಹೋದೆ ಅಂತ. ಲಾಸ್ಟಿಗೆ ಒಂದು ಥಟ್ ಅಂತ ಹೇಳಿ ತರ ಒಂದು ಐದು ಪ್ರಶ್ನೆಗಳು ಚಕ್ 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 ಅಂತ ಕೊಡಬೇಕು, ಯೋಚನೆ ಮಾಡಂತಿಲ್ಲ. ಓಕೆ ಓಕೆ ಇಲ್ಲ, ಪಾಸ್ ಇಲ್ಲ, ಚಕ್ ಅಂತ ಹೇಳ್ಬೇಕಷ್ಟೇ.
ಯೋಚನೆ ಮಾಡಿದ್ರೆ ಪಾಸ್.
ಓಕೆ, ಸೊ ಇತ್ತೀಚೆಗೆ ನಾನು ಓದಿದ ಅತ್ಯುತ್ತಮ ಪುಸ್ತಕ
ಕಷ್ಟ, ಭಾಳ ರೀಸೆಂಟಾಗಿ ಓದಿರೋದು ಅಂತನ
ಯಾವ ಇತ್ತೀಚೆಗೆ ಅಂತ ಹೇಳ್ಬಿಟ್ಟಿದ್ದೀನಿ?
ನಮ್ಮದೇ ನೆಲದ ಧಾವತಿ.
ಧಾವತಿ.
ಓಕೆ,
ಓಕೆ, ಮ್ಯಾನ್ ಕಾಲ. ದೇವರನ್ನು ನಂಬ್ತೀರಾ?
ಒಳ್ಳೆಯದನ್ನು ನಂಬ್ತೀನಿ.
ಒಂದೊಂದ್ಸಲ
ಒಂದೊಂದ್ಸಲ. ಓಕೆ. ನಿಮಗೆ ಸಂತೋಷ ಕೊಡೋ ಸಮಯ ಯಾವುದು?
ಬಹುಶಃ ಕಾದಂಬರಿ ಬರೆಯುವಾಗ.
ಕಾದಂಬರಿ ಬರೆಯುವ ಕಾಲಕ್ಕೆ, ಬರವಣಿಗೆ ಸಮಯನೇ.
ಬರವಣಿಗೆ
ಓಕೆ. ಮೂವತ್ತು ವರ್ಷದ ನಂತರ ಕನ್ನಡ ಪುಸ್ತಕಗಳು ಇರ್ತವ?
ನನ್ನ ಪುಸ್ತಕ ಅಂತೂ ಇದ್ದೇ ಇರುತ್ತೆ ಅಂತ ಅಂದ್ಕೊತೀನಿ.
ಅವ್ರ ಪುಸ್ತಕದ ಬಗ್ಗೆ ನಂಬಿಕೆ
ಕಡೆಗೆ ಇದು ವಾಕ್ಯ ಪೂರ್ತಿ ಮಾಡಬೇಕು. ಅರ್ಧ ವಾಕ್ಯ ನಾ ಕೊಡ್ತೀನಿ, ನೀವು ಅರ್ಧ ಉಳಿದಿದ್ದನ್ನ ಏನಾದ್ರೂ ಪೂರ್ತಿ ಮಾಡಿ. ಕನ್ನಡ ಎಂದರೆ ನನಗೆ
ಹೆಮ್ಮೆಯ ವಿಷಯ.
ಅಗತ್ಯ.
ಧನ್ಯವಾದಗಳು ಇಬ್ರಿಗೂ. ತುಂಬಾ ಲವಲವಿಕೆಯಿಂದ ಮಾತಾಡಿದ್ರು ಇಬ್ರು. ಇಬ್ರಿಗೆ ಇದು ಮಾಡಿ ನಿಮ್ಮ ಇದು ಮಾಡ್ತಾ ಇದ್ದೀನಿ. ಇನ್ನು ನಮಗೆ ಆಲ್ಮೋಸ್ಟ್ ಅರ್ಧ ಗಂಟೆ ಇದೆ. ನೀವು ಎಷ್ಟು ಪ್ರಶ್ನೆಗಳಾದರೂ ಕೇಳ್ಬೋದು, ಏನಾದರೂ ಇದು ಮಾಡ್ಬೋದು. ಯಾರಾದರೂ ಮೈಕ್ ತೊಗೊಳ್ಳಿ. ಹಾಂ, ಅಲ್ಲ ಇರಲಿ, ಮೈಕ್ ಇರಲಿ, ಆ ರೆಕಾರ್ಡಿಂಗಿಗೆ ಅನುಕೂಲ ಆಗತ್ತೆ, ರೆಕಾರ್ಡಿಂಗ್ ಆಗತ್ತೆ.
ಈ ಹಾಲ್ ಮೈಕ್ ಬೇಡ ಅನ್ಸುತ್ತೆ.
ಕೇಳಿ,
ನಮಸ್ತೆ ಎಲ್ರಿಗೂ. ನನ್ನ ಹೆಸರು ಕಿರಣ್ ನನ್ನ ಹೆಸರು ಕಿರಣ್.
ನಿಮ್ಮ ಹೆಸರು ಹೇಳಿ. ಹ್ಞೂ
ಆ, ಈಗ ಬೆಂಗಳೂರಿಗೆ ಬಂದು ಸೆಟ್ಲ್ ಆಗಿದ್ದೀನಿ. ಆ, ತುಂಬಾ ಖುಷಿ ಕೊಡ್ತು ಸರ್. ನನ್ನ ಪ್ರಶ್ನೆ ಏನಂದ್ರೆ, ಯಾವುದೋ ಒಂದು ಕಾದಂಬರಿ, ಗೊತ್ತಿಲ್ಲದಿರೋ ಕಾದಂಬರಿನ ನಾನು ಈ ತರದೊಂದು ಪುಸ್ತಕದ ಅಂಗಡಿಯಲ್ಲಿ ಕೈಗೆತ್ಕೊಂಡಾಗ ಅದ್ರ ಮೊದಲನೇ ಲೈನ್ ಓದ್ತೀನಿ. ಆ ಮೊದಲನೇ ಲೈನು ಒಂದು ಇಡೀ ಕಾದಂಬರಿಯ ಒಂದು ಫೌಂಡೇಶನ್ ಏನೋ ಒಂದು ಚಿತ್ರಣ ಕೊಡುತ್ತೆ. ಹಾಗಾಗಿ ನಿಮ್ಮ ಕಾದಂಬರಿಯ ಯಾವ್ದಾದ್ರು ಒಂದು ಮೊದಲನೇ ಲೈನು ಹೇಗೆ ಹುಟ್ಕೊಂತು, ಯಾವಾಗ ಬರೆದ್ರಿ, ಅದನ್ನ ಕೊನೆಯಲ್ಲಿ ಬರೆದ್ರ, ಮೊದಲು ಬರೆದ್ರ, ಈ ತರದೊಂದು ಸಣ್ಣ ಕ್ಯೂರಿಯಾಸಿಟಿ ಇದೆ. ಹಾಗಾಗಿ ಅದನ್ನ ಹೇಳ್ಬೋದಾ ಇಬ್ರಿಗೂ?
ಇಲ್ಲ, ಮೊದಲನೇ ಸಾಲು ಮೊದಲಿಗೆ ಬರ್ದಿರ್ತೀನಿ ಸರ್, ಮೊದಲೇ ಬರ್ದಿಟ್ಕೊಂಡಿರಲ್ಲ. ಆ, ಕೆಲವು ಇಂಪಾರ್ಟೆಂಟ್ ಆದಂತಹ ಒಂದು ಮುಖ್ಯವಾದಂತಹ ಒಂದು ಸಾಲುಗಳು ಅಥವಾ ಯಾವ್ದಾನ ಒಂದು ಶಬ್ದಗಳು ಮರ್ತು ಬಿಡ್ತೀವಿ, ವಯಸ್ಸಾಗ್ತದೆ ಮರಿತಾ ಇರ್ತೀವಿ, ಸಹಜ ಅಲ್ವಾ? ಅಂಥವನ್ನ ಬರ್ಕೊಂಡಿರ್ತೀನಿ ನೋಡಿ. ಹಾಗೆ ಮೊದಲನೇ ಸಾಲ ಅಂತೇನಿಲ್ಲ, ಹದಿಮೂರುದ್ದಕ್ಕೂ ಎಲ್ಲೋ ಒಂದು ಎಲ್ಲೋ ಒಂದ್ ಕಡೆ ಬಳಸ್ಬೇಕು, ಯಾವ್ದೋ ಒಂದು ಸಂದರ್ಭಕ್ಕೆ ಒಂದು ವಾಕ್ಯ ಬಳಸ್ಬೇಕು ಅಂತಿದ್ರೆ ಆ ವಾಕ್ಯನ ನಾನು ಮರಿತೀನಿ ಅನ್ನೋ ಒಂದು ಭಯ ನನಗಿದ್ರೆ ಬರ್ದಿಟ್ಕೊತೀನಿ.
ಹ್ಞೂ ಹ್ಞೂ
ಟಾಲ್ಸ್ಟಾಯ್ ಅವರ ಮೊದಲ ಸಾಲ ಇದೆಯಲ್ಲ, ಗುಡ್ ಫ್ಯಾಮಿಲೀಸ್ ಬ್ಯಾಡ್ ಫ್ಯಾಮಿಲೀಸ್, ಆ ಥರ ಅದು ಇಡೀ ಆರ್ನೂರು ಪುಟವನ್ನು ಅದು ಸಮರೈಸ್ ಮಾಡುತ್ತೆ. ಆ ಥರದ ಸಾಲು ನನಗೆ ಅಷ್ಟು ಪರ್ಫೆಕ್ಟ್ ಆದ ಸಾಲು ಸಿಕ್ಕಿಲ್ಲ. ಆದ್ರೆ ನನ್ನ ಸರ್ಪಭ್ರಮೆ ಬರಿಬೇಕಾದ್ರೆ ಆ ಅದು ಅದು ಒಬ್ಬ ಡೈರಿಯ ಬರಹ. ಆಗ ಅವನು ಅದು ಅವನು ಹೇಳ್ತಾನೆ, ಇನ್ನೊಬ್ಬರ ಡೈರಿಯನ್ನು ಓದಬಾರದು, ಹಾಗೆ ಓದುವುದು ಅಂದರೆ ಅವರ ಜೀವನದ ಒಂದು ಭಾಗವನ್ನ ರಾತ್ರಿ ಕಚ್ಚಿಕೊಂಡು ಓಡೋದಾಗೆ ಅಂತ. ಅದು ಆಕ್ಚುಲಿ ಆ ಕಾದಂಬರಿಯನ್ನ ಒಂದು ರೀತಿಯಲ್ಲಿ ಸಮರೈಸ್ ಮಾಡುತ್ತೆ.
ಹ್ಞೂ ಅದು ಚೆನ್ನಾಗಿದೆ ವಾಕ್ಯ. ಮಾಧವ್.
ಮಾಧವ ತಾಳಿಕೋಟೆ. ದತ್ತಾತ್ರೇಯವರು ಮತ್ತು ನಿಮ್ಮ ಜೊತೆಗೆ Vasudhendra ಧ್ವನಿ ಸೇರಿಸಿದ್ರು. ಬರವಣಿಗೆ ವಯಸ್ಸು ನಲವತ್ತರಿಂದ ಅರವತ್ತು ಅಂತ ನೀವು ಅದನ್ನೇನೋ ಹೇಳ್ತಾ ಇದ್ರಿ. ನಿಮ್ಮ ಪ್ರಕಾರ ಭೈರಪ್ಪನವರಿಗೆ ಅರವತ್ತು ದಾಟಿಲ್ವೇ, ಅಥವಾ ನೀವು ನಮಗೆ ಮೂವತ್ತು ವರ್ಷದ ಭರವಸೆ ಕೊಡ್ತೀರಾ?
ಇಲ್ಲ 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 ನೀವು ಪೂರ್ತಿ ಕೇಳಲಿಲ್ಲ. ನಾನು ಬರವಣಿಗೆಯ ಸುವರ್ಣಕಾಲ ಅಂದೆ. ಅಂದ್ರೆ ನಲವತ್ತರಿಂದ ಅರವತ್ತು ಸುವರ್ಣ, ಅಂದ್ರೆ ಬರಹಗಾರನಿಗೆ ಸುವರ್ಣಕಾಲ. ಹಾ, ಬರಹಗಾರನಿಗೆ ಸುವರ್ಣಕಾಲ. ಯಾಕೆಂದ್ರೆ ಅವನಿಗೆ ಪೂರ್ತಿ ಎನರ್ಜಿ ಇರುತ್ತೆ.
ಅರವತ್ತು ವರ್ಷ ದಾಟಿದ ಮೇಲೆ ಬರೆದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪಡ್ಕೊಂಡವರು ಇದ್ದಾರೆ.
ಅಯ್ಯೋ, ನೀವು ಹಾಗೆ ಹೇಳ್ಬಿಟ್ರೆ ನಾವೆಲ್ಲ ಅರವತ್ತಕ್ಕೆ ರಿಟೈರ್ ಆಗ್ಬೇಕಾಗತ್ತೆ. ಅದು ಅವನ ಅವನ ಮಟ್ಟಿನ ಸುವರ್ಣಕಾಲ ಅಷ್ಟೇ.
ಸುವರ್ಣ ಕಾಲ ಅಂತ. ಬಟ್ ಬಹುಶಃ ಯಾರಿಗೆ ಸುವರ್ಣ ಕಾಲ ಯಾವಾಗಿರುತ್ತೋ ಹೇಳೋಕ್ಕಾಗಲ್ಲ ದತ್ತ. ಒಬ್ಬೊಬ್ಬ ಲೇಖಕರಿಗೆ ಒಂದೊಂದು ಸುವರ್ಣ ಕಾಲ ಅನ್ಸುತ್ತೆ.
ಇಲ್ಲ, ಅವರೇಜ್ ಅವರೇಜ್ ಅಂದ್ರೆ ಫಿಸಿಕಲ್ ಎನರ್ಜಿ ಟಾಪ್ ಆಗಿರುತ್ತೆ.
ಯಾ
ಮತ್ತೆ ಈಗ ನೀವು ನಲವತ್ತಕ್ಕೆ ಶುರು, ಇವರು ಯಾರು ಎಂ ಕೆ ಇಂದಿರಾ ಅವರು ಅರವತ್ತು ವರ್ಷಕ್ಕೆ ಶುರು ಮಾಡಿದ್ರು, ಅರವತ್ತು ವರ್ಷಕ್ಕೆ ಕಾದಂಬರಿ ಬರೆದವರು.
ಯಾ
ಒಬ್ಬರಿಂದ ಒಬ್ಬರಿಗೆ ಅದು ಬೇರೆ ಆಗುತ್ತೆ. ಅಂದ್ರೆ ಒಂದು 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 ಅವರೇಜ್ ಅಲ್ಲಿ ಒಬ್ಬ ಇಪ್ಪತ್ತೈದು ಮೂವತ್ತಕ್ಕೆ ಕಥೆಗಳನ್ನು ಬರೆಯಕ್ಕೆ ಶುರು ಮಾಡ್ದ ಅಂದ್ರೆ ನಲವತ್ತರ ಹೊತ್ತಿಗೆ ಒಂದು ಹತ್ತು ವರ್ಷ ಬರೆಯೋ ಹೊತ್ತಿಗೆ ಒಂದು ಮೆಚುರಿಟಿ ಬಂದಿರುತ್ತೆ. ಇಪ್ಪತ್ತು ವರ್ಷ ಅವನು ಜಾಸ್ತಿ ಪ್ರೊಡ್ಯೂಸ್ ಮಾಡ್ತಾನೆ. ಆಮೇಲೆ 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 ಆ ಮೆಚುರಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ.
ಯಾ
ಆದ್ರೆ ಅದು ನಾವು ಬರೆಯುವ ಆ ವೇಗ ಕಡಿಮೆ ಆಗ್ತಾ ಹೋಗುತ್ತೆ ಅಂತ ಅನ್ಸುತ್ತೆ.
ನಂಗೆ ಇದೇ ಮಾತನ್ನ ಇನ್ನೊಬ್ರು ಬೇರೆ ಥರ ಹೇಳಿದ್ರು. Vasudhendra, ಆ ನಲ್ವತ್ತು ವರ್ಷದ ನಂತರ ಹೆಣ್ಣಿನ ಆಕರ್ಷಣೆ ಕಡಿಮೆ ಆಗಿರುತ್ತೆ, ಅವಾಗ ಬರೆಯೋದು ಸ್ವಲ್ಪ ಮೆಚೂರಿಟಿ ಇರುತ್ತೆ ಅನ್ನೋ ಅಂಥದ್ದು ಯಾರೋ ಹೇಳಿದ್ರು ನನಗೆ.
ಅದು ಅದಾದ್ಮೇಲೆ ಸಪ್ಪೆ ಕೂಡ ಆಗ್ಬೋದು.
ಸ್ವಲ್ಪ ಅದು ಪ್ರಬುದ್ಧತೆ ಬರುತ್ತೆ ಅವಾಗ ನಿಮಗೆ ಅಂತ. ಅಥವಾ ಲೇಖಕಿಯರು ಬೇಕಂತಂದ್ರೆ ಗಂಡಿನ ಆಕರ್ಷಣೆ ಮಾಡ್ಕೊಳ್ಳಿ. ಸೊ ಅದು ಆ ಥರ ಆಕರ್ಷಣೆ ಕಡಿಮೆ ಆದಮೇಲೆ ಪ್ರಬುದ್ಧತೆ ಬರುತ್ತೆ ಅಂತ ಯಾರೋ ಹೇಳಿದ್ರು ನನಗೆ. ಮತ್ತೆ ಆ ಬೈಕ್ ಕೊಡುವ, ನೀವು ಅವ್ರದ್ದಾದ್ಮೇಲೆ ನೀವು ಇದು ಮಾಡಿದಿರ ಅಂತ. ಹ್ಞೂ ಲತಾ,
ನನ್ನ ಹೆಸರು ಅನುಪಮ ಮೆಣಸಿನಹಳ್ಳಿ. ಮೂರು ಪ್ರಶ್ನೆ ಇದೆ. ಮೊದಲನೇ ಪ್ರಶ್ನೆ ರಮೇಶ್ ಸರ್ಗೆ. ನೀವು ಪ್ರಕಾಶಕರು ಅಂತ ಹೇಳಿದ್ರು ಸರ್. ಸೊ ನೀವು ಬರಿಬೇಕಾದ್ರೆ ನಿಮ್ಗೆ ಯಾವಾಗಾದ್ರೂ ಈ ಥರ ವಿಷಯ ಬರೆದ್ರೆ ನಾನು ಚೆನ್ನಾಗಿ ಪುಸ್ತಕ ಮಾರ್ಬೋದು ಅಂತ ಆ ತಲೆಯಲ್ಲಿ ಒಂದು ಐಡಿಯಾ, ಒಂದು ಜಸ್ಟ್ ಒಂದು ಐಡಿಯಾ, ನೀವೇನು ಆ ಥರ ಮಾಡ್ತೀರಿ ಅಂತ ಹೇಳ್ತಿಲ್ಲ, ಆ ಐಡಿಯಾ ಬರುತ್ತಾ ಅಥವಾ ಇಲ್ಲ?
ಇಲ್ಲ, ಖಂಡಿತವಾಗಿಯೂ ಇಲ್ಲ.
ಅವ್ರು ಓದುಗರನ್ನೇ ದೃಷ್ಟಿಯಲ್ಲಿ ಇಟ್ಕೊಳ್ಳಲ್ಲ ಅಂತ ಹೇಳಿದ್ರಲ್ವಾ? ಓದುಗರನ್ನೇ ಇಲ್ಲ ಅಂದಮೇಲೆ ಮಾರಾಟನೂ ಇಲ್ವೇ ಇಲ್ಲ ಅಲ್ಲಿ.
ಓಕೆ, ಸೊ ಎರಡನೇ ಪ್ರಶ್ನೆ ದತ್ತಾತ್ರಿ ಸರ್ಗೆ. ನಿಮ್ಮ ಸರ್ಪಭ್ರಮೆಯಲ್ಲಿ ಒಂದು ಅದು ಬರುತ್ತೆ, ನಾನು ಅಂದ್ರೆ ನಾನಲ್ಲ, ಈಗ ಬರಿತಾ ಇರೋ ಹೇಳ್ತಾ ಇರೋದು ಬೇರೆದು, ಅದೇ ಉತ್ತಮ ಪುರುಷನೋ ತೃತೀಯ ಪುರುಷನೋ ಏನು ಗೊತ್ತಾಗ್ಲಿಲ್ಲ. ಆಮೇಲೆ ಅದನ್ನ ಹೇಳ್ಬೇಕಾದ್ರೆ ನೀವು ಗುಲಾಬಿ ಹಾಳೆಗಳು ಅಂತ ಹೇಳ್ತೀರಿ.
ಮೈಕ್.
ಗುಲಾಬಿ ಹಾಳೆಗಳಲ್ಲಿ ಅದು ಬರುತ್ತೆ ಡೈರಿ.
ಗುಲಾಬಿ ಹಾಳೆಗಳು ಅದು ಹೇಳ್ತೀಯಲ್ಲ. ಹ್ಮ್
ಬಟ್ ನೀವು ಬರೆಯೋಕ್ಕಿಂತ ಮುಂಚೆನೆ ನಮ್ಗೆ ಅದು ಓದಿ ಓದಿ ಹೆಂಗ್ ಬಂದಿತ್ತಂದ್ರೆ ನೆಕ್ಸ್ಟ್ ನೆಕ್ಸ್ಟ್ ಓದ್ಬೇಕಾದ್ರೆ ಓ ಗುಲಾಬಿ ಹಾಳೆ ಶುರುವಾಯ್ತು.
ಅದು ಯಾಕೆ ಬಂತು ಅಂದ್ರೆ, ಅವನ ಆ ಡೈರಿಗಳನ್ನ ಬರಿತಾನಲ್ಲ ಅವನು, ಅವನ ತಾಯಿ ಹಿಂದೆ ಮಯೂರದಲ್ಲಿ ಅನ್ಸುತ್ತೆ, ಕತೆಗಳನ್ನ ಪೂರ್ಣಗೊಳಿಸಿ ಅಂತ ಹೇಳಿ ಬರೋದು ಜ್ಞಾಪಕ ಇದೆಯಾ?
ಹ್ಮ್ ಹ್ಮ್
ಅಂದ್ರೆ ಯಾರೋ ಒಬ್ರು ಅರ್ಧ ಬರೀತಾರೆ, ಅರ್ಧ ಬರ್ದಾದ್ಮೇಲೆ ನೀವು ನೀವು ಅದರದ್ದು ಮುಕ್ತಾಯ ಮಾಡಿ ಕಳಿಸ್ಬೇಕು. ಆ ಆ ಸ್ಪರ್ಧೆಗಳಿಗೆ ಕಳಿಸ್ತಾ ಇರ್ತಾರೆ. ಅಂದ್ರೆ ಒಬ್ಬರ ಕಥೆಯನ್ನ ಇನ್ನೊಬ್ಬರು ಬರಿಬಹುದಾ? ಅಂದ್ರೆ ಒಬ್ಬರ ಜೀವನವನ್ನ ಇನ್ನೊಬ್ಬರು ಅನುಭವಿಸಬಹುದಾ? ಎಷ್ಟು ಸಿಮಿಲರ್ ಆಗಿರುತ್ತೆ ಅಂದ್ರೆ ಪ್ರತಿಯೊಬ್ಬರ ಜೀವನದ ಕಥೆಗಳು ಎಷ್ಟು ಮಟ್ಟಿಗೆ ಮ್ಯಾಚ್ ಆಗುತ್ತೆ. ಹಾಗಾಗಿ ಅವನಿಗೆ ಡೈರಿ ಬರಿಬೇಕಾದ್ರೆ ಅವನಿಗೆ ಒಂದು ಸಮಸ್ಯೆ ಬರುತ್ತೆ. ಅವನು ಅವನ ಡೈರಿನಲ್ಲಿ ಗುರ್ತಾಕೊಳ್ತಾ ಇರ್ತಾನೆ, ಅದು ಇನ್ನೊಬ್ಬನ ಮಾತಾಡಿಸಿದಾಗ ಅವನು ನಾನು ನಾನೊಂದು ಕಥೆ ಹೇಳ್ತಾ ಇರ್ತಾನಲ್ಲ. ಆಗ ಡೈರಿನಲ್ಲಿ ಬರ್ಬೇಕಾದ್ರೆ ನನ್ನ ಮಾತು ಅವನ ಮಾತು ಹಾ ಅಂತ ಆ ಸಮಸ್ಯೆ ಬಂದಾಗ ಅವನೊಬ್ಬರನ್ನ ಹೋಗಿ ಕೇಳ್ತಾನ.
ಹಾ,
ಅವನು ಒಬ್ಬೊಬ್ರು ಪ್ರಿಂಟರ್ನ, ಅವ್ರು ಕಲರ್ ಪೇಜ್ ಹಾಕಿ ಬರ್ದ್ಬಿಡು ಅಂತ.
ಪಬ್ಲಿಷರ್. ಹ್ಮ್ ಅದೊಂಥರ ಕಾರ್ಪೊರೇಟ್ ಸೊಲ್ಯೂಷನ್.
ಕಾರ್ಪೊರೇಟ್ ಸೊಲ್ಯೂಷನ್, ನೀನು ಹಸಿರು ಇದ್ರು ನಿಂದು, ಗುಲಾಬಿ ಬಣ್ಣ ಇದ್ರೆ ಅವ್ರದ್ದು ಅಂತ. ಅವನು ಇಲ್ಲ ಇಲ್ಲ ಆ ಥರ ಎಲ್ಲ ಮಾಡಿದ್ರೆ ಆ ಥರದ್ದೆಲ್ಲ ಕಾದಂಬರಿ ನೋಡಿಲ್ಲ ನಾನು ಇದುವರೆಗೂ ಅಂತ ಅವನಿಗೆ ಅವನ ಅವನಿಗೆ ತಾನು ಬರಿತಾ ಇರೋದು ಡೈರಿನೋ ಕಾದಂಬರಿನೋ ಅನ್ನೋದು ಕೂಡ ಅವನಿಗೆ ಅನುಮಾನ ಇರುತ್ತೆ.
ನಮಗೂ ಬಂದಿತ್ತು ಅದನ್ನ ಓದ್ಬೇಕಾದ್ರೆ.
ಹಾ, ಅದೇ ಅದೇ
ಇದು ಮೂರನೇ ಪ್ರಶ್ನೆ ಅಲ್ಲ, ಎರಡನೇದ್ರಲ್ಲೇ ಸಬ್ ಸೆಕ್ಷನ್.
ಓ, ಇಲ್ಲಪ್ಪ, ಎರಡು ಪ್ರಶ್ನೆ ಸಾಕು, ಉಳಿದವ್ರಿಗೆ ಹೋಗ್ಲಿ.
ಇದು ನೀವು ಅದರಲ್ಲಿ ತತ್ವಶಾಸ್ತ್ರನೂ ಬಂದಿದೆ ಆ ಕಾದಂಬರಿಲಿ, ಗಣಿತನೂ ಬಂದಿದೆ, ಫಿಸಿಕ್ಸು ಬಂದಿದೆ.
ಟು ಬಿ.
ಅಂದ್ರೆ ಆ ಕತೆ ಹೆಣಿಕೆನೆ ಓದ್ಬೇಕಾದ್ರೆ ಅದನ್ನ ನಾವು ತಿಳ್ಕೊಬೇಕಂತ ಅನಿಸ್ತಾ ಇರ್ತದೆ. ಈ ಓವರ್ ಆಲ್ ಕಾದಂಬರಿಗೆ ನಿಮ್ಗೆ ಇನ್ಸ್ಪಿರೇಷನ್ ಹೆಂಗ್ ಬಂತು? ಅಂದ್ರೆ ಇದು ಹೀಗೆ ಹೋಗ್ಬೇಕು, ಇದೇ ರೀತಿಲೇ ಹೋಗ್ಬೇಕು ಅಂತ how did you plan? ಮತ್ತೆ ಸ್ಫೂರ್ತಿ ಏನು?
ಹೌದು, ನನಗೆ ಆ ಸರ್ಪಭ್ರಮೆ ಕಾದಂಬರಿ ನಿಜಕ್ಕೂ ಪಾತ್ರ ಅಥವಾ ಕತೆ ಯಾವುದು ನನಗೆ ಮದ್ದು ಹೊಳಿಲಿಲ್ಲ, ಇನ್ಸ್ಪಿರೇಷನ್ ಆಗಿ ಬರಲಿಲ್ಲ. ಚಿಕ್ಕಮಗಳೂರು ಹತ್ರ ಒಂದು ಕಾಂಡ್ಯ ಅನ್ನೋ ಒಂದು ಊರಿದೆ. ಅದೇನು ಅಂದ್ರೆ ಅದು ಇಲ್ಲಿ ಶ್ರೀರಂಗಪಟ್ಟಣ ಹತ್ರ ಸಂಗಮ ಇದೆಯಲ್ಲ, ಪಶ್ಚಿಮ ವಾಹಿನಿ, ಆ ಥರ. ಅಂದ್ರೆ ಅಲ್ಲಿ ಅಲ್ಲಿ ಅಪರ ಕರ್ಮಗಳನ್ನು ಮಾಡ್ತಾರೆ. ಅಲ್ಲಿ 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 ಜೋಯಿಸರು ತಿಥಿ ಕರ್ಮಗಳನ್ನು ಅಲ್ಲಿ ಚಿಕ್ಕಮಗಳೂರು, ಹಾಸನ, ಶಿವಮೊಗ್ಗ ಇಂಥ ಈ ಊರುಗಳಲ್ಲಿ ಅಲ್ಲಿ ತಿಥಿ ಮಾಡಿಸೋದಕ್ಕೋಸ್ಕರ ಹೋಗ್ತಾರೆ. ಅದನ್ನು ನಾನು ಹೈಸ್ಕೂಲ್ ದಿನಗಳಲ್ಲಿ ನೋಡಿದ್ದೆ, ಅದನ್ನು ಬಹಳಷ್ಟು ಬಾರಿ ಹೋಗಿದ್ದೆ ಅಲ್ಲಿ. ಅದು ಆ ಜಾಗದಲ್ಲಿ ಒಬ್ಬರು ಮನೆ, ಆ ಮನೆಯಲ್ಲಿ ಆ ಬಾಗಿಲು, ಆ ಈ ಥರ ಎಲ್ಲ ಇದ್ದಾಗ, ಮತ್ತೆ ಅಪರ ಕರ್ಮಗಳನ್ನ ಮಾಡಿಸುವಂತ ಜೋಯಿಸರಿಗೆ ಅವರ ಅವರಿಗೆ ಅವರದ್ದೇ ಆದ ಕೆಲವು ನಿಯಮಗಳು ಎಲ್ಲ ಇರುತ್ತೆ. ಅಂದ್ರೆ ಹುಟ್ಟು ಮುಖ್ಯ ಆಗುತ್ತೆ ಅವ್ರಿಗೆ. ಅವ್ರು ಸಾವು ಮಾಡಿಸೋದು, ಸಾವಿನ ಕರ್ಮಗಳನ್ನು ಮಾಡಿಸೋದು, ಅದು ಹುಟ್ಟು ಮುಖ್ಯ ಅವ್ರಿಗೆ. ಆ ಥರ ಅಲ್ಲಿ ಒಬ್ಬ ಹುಟ್ಟು ಗೊತ್ತಿಲ್ಲದೆ ಇರೋ ಒಂದು ಒಂದು ಒಬ್ಬ ಒಬ್ಬ ಅವ್ರ ಮನೆ ಬಾಗಿಲಲ್ಲಿ ಸಿಕ್ಕಿದ್ರೆ ಹೇಗೆ ಅನ್ನೋ ಒಂದು ಒಂದು ಪ್ರಶ್ನೆ. ಅದು ಅದಕ್ಕೆ ತಾತ್ವಿಕ ಪ್ರಶ್ನೆ ಅಂತಿರೋ ಅಥವಾ ತರಲೆ ಪ್ರಶ್ನೆ ಅಂತಿರೋ, ಅದೊಂದು ಆ ಪ್ರಶ್ನೆ ಕಾಡ್ತದೆ. ಆ ಪ್ರಶ್ನೆ ಕಾಡ್ದಾಗ ಆ ಪ್ರಶ್ನೆಯ ಸುತ್ತಕೊಂಡು ನನಗೆ ಅದು ಅದು ನಾನು ಆಗಲೇ ಹೇಳಿದ್ನಲ್ಲ, ನಾನು ಈಗೊಂದು ಐದಾರು ವರ್ಷದಿಂದ ಭಾಳ ಸೀರಿಯಸ್ ಆಗಿದೆ ಗೊತ್ತಾಗಿದ್ದೀನಿ. ಆದರೆ ಎಂಟತ್ತು ವರ್ಷದಿಂದ ನಾನು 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 ಫಿಲಾಸಫಿನ ಸ್ವಲ್ಪ ಸೀರಿಯಸ್ ಆಗಿ ಓದ್ತಾ ಇದ್ದೀನಿ. ಆಗ ಅದು ಆ ಕಂಟೆಂಟು ನನಗೆ ಅದು ಹಿಡಿದಿಡ್ತು, ಅದು ಅಲ್ಲಿ ನನಗೆ ಅದು ಮೆಟೀರಿಯಲ್ ಕೊಡ್ತು. ಮತ್ತೆ ಅದು ಗಣಿತ ಯಾಕೆ ತಗೊಂಡೆ ಅಂದ್ರೆ ಅವನು ಒಂಥರ ಅವನು ಅವನು ಒಂದು ಯೂನಿವರ್ಸಲ್ ಲ್ಯಾಂಗ್ವೇಜ್ ಮಾತಾಡ್ತಾನೆ ಅವನು. ಅವನು ಅವ್ನು ಹೇಳ್ತಾನೆ ನೋಡಿ, ಇವರು ಅಡಿಗರ ಒಂದು ಕವಿತೆ ನೆನೆಸ್ಕೊಳ್ತಾನೆ, ಅಮೃತವಾಹಿನಿ.
ಹ್ಮ್
ಅಂದ್ರೆ ಅಮೃತವಾಹಿನಿ ಒಂದು ಯೂನಿವರ್ಸಲ್ ಅದು. ಅದನ್ನ ಅಮೃತವಾಹಿನಿನ ತರೋದಕ್ಕೆ ನಾನು ಅಲ್ಲಿ ನಾನು ಗಣಿತ ತಂದೆ. ಯಾಕೆಂದ್ರೆ ಅದು ಭಾಷೆನಲ್ಲಿ ಅದು ಅದು ಯೂನಿವರ್ಸಲ್ ಆದಾಗ ಬೇಂದ್ರೆಯವರು ಅದು ಹೇಳ್ತಾರೆ. ಬೇಂದ್ರೆಯವರು ಕೊನೆಗೆ ಅವರು ನಂಬರ್ಗಳಿಗೆ ಇಳಿದ್ಬಿಟ್ಟಿದ್ರು ಅವರು ಬಹಳಷ್ಟು, ಯಾಕೆಂದ್ರೆ ನಂಬರ್ ಮಾತ್ರ ಆ ಥರ ಯೂನಿವರ್ಸಲ್ ಲ್ಯಾಂಗ್ವೇಜ್ ಮಾತಾಡುತ್ತೆ ಅಂತ. ಆ ಕಾರಣಕ್ಕೋಸ್ಕರ ನಾನು ಅವನನ್ನ ಗಣಿತಕ್ಕೆ ತಂದೆ.
ಹಾಂ ಸರ್. ಅನುಪಮ ಸಾಕು ಅನ್ಸುತ್ತೆ, ಇವ್ರಿಗೆ ಕೊಡೋಣ ಏನ.
ಮೂರನೇ ಪ್ರಶ್ನೆ ಸರ್.
<laughs>